ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಶಿವಾನಂದ್ ಅವರು ಮತ್ತು ಎಚ್.ಕೆ. ಪಾಟೀಲ್ ಅವರು ನನ್ನ ಜೊತೆಯಲ್ಲಿ ಬೆಳಿಗ್ಗೆಯಿಂದ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು, ತಿಮ್ಮಾಪುರವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, DK.
DK Shivakumar, MB Patil,
Shivakumar ಬಂದಿದ್ರು, ಈಗಿಲ್ಲ, ಅವರು ಇದ್ದರು ಮೀಟಿಂಗ್ನಲ್ಲಿ, ಅವರು ಇದ್ದರು. MB. ಪಾಟೀಲ್ರು, ಆಮೇಲೆ Nazeer Ahmed ಸಾಹೇಬರು, ಕಡಾಡಿಯವರೆಲ್ಲ, ಈರಣ್ಣ ಕಡಾಡಿಯವರು,
Naseer Ahmed Saheb, ಈರಣ್ಣ ಕಡಾಡಿ, ಲೆಹರ್ ಸಿಂಗ್,
ಲೆಹರ್ ಸಿಂಗ್ ಅವರು ರಾಜ್ಯಸಭಾ ಸದಸ್ಯರು, ಆಮೇಲೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಭಾಗವಹಿಸಿದರು.
ಪ್ರಿಯಾಂಕ್ ಖರ್ಗೆ, ಶರಣ್ ಪ್ರಕಾಶ್ ಪಾಟೀಲ್, ಪ್ರಿಯಾಂಕ ಖರ್ಗೆ, ಶರಣ್ ಪ್ರಕಾಶ್ ಪಾಟೀಲ್,
ಆಮೇಲೆ ಶರಣ್ ಪ್ರಕಾಶ್ ಪಾಟೀಲು ಮತ್ತು ನಮ್ಮ MP ಯಾರು, ರಾಜಶೇಖರ್ ಇಟ್ನಾಳ್ ಇವರೆಲ್ಲರೂ ಕೂಡ ಭಾಗಿಯಾಗಿದ್ದರು.
ಇಟ್ನಾಳ್
ಇಲ್ಲಿ ನಾನು ಇವತ್ತು ಮೀಟಿಂಗ್ ಕರೆದಿದ್ದದ್ದು ಎಲ್ಲ ಶುಗರ್ ಫ್ಯಾಕ್ಟ್ರಿಯವರನ್ನು, ಅವರ ಮಾಲೀಕರುಗಳನ್ನು ಸಭೆ ಕರೆದಿದ್ದೆ. ಬಹುತೇಕವಾಗಿ ಎಲ್ಲರೂ ಭಾಗವಹಿಸಿದರು. There are 81 sugar factories in the state, 81 sugar factories. ಅದರಲ್ಲಿ 11 ಶುಗರ್ ಫ್ಯಾಕ್ಟ್ರಿಗಳು ಸಹಕಾರ
ವಲಯದಲ್ಲಿದೆ.
ವಲಯದಲ್ಲಿ ಇರ್ತಕ್ಕಂಥ ಕಾರ್ಖಾನೆಗಳು, ಒಂದು ಸರ್ಕಾರಿ ಶುಗರ್ ಫ್ಯಾಕ್ಟ್ರಿ, ಇನ್ನು ಉಳಿದವೆಲ್ಲ ಖಾಸಗಿ ಶುಗರ್ ಫ್ಯಾಕ್ಟ್ರಿಗಳು.
ಮೈಸೂರು
81ರಲ್ಲಿ 11 + 1 12 ಬಿಟ್ಟರೆ ಇನ್ನು ಉಳಿದವೆಲ್ಲ ಖಾಸಗಿ ಶುಗರ್ ಫ್ಯಾಕ್ಟ್ರಿಗಳು. ಕೇಂದ್ರ ಸರ್ಕಾರ 10.25ಕ್ಕೆ ಹಾರ್ವೆಸ್ಟಿಂಗ್ ಮತ್ತು
Transport.
Transport ಇದರ ವೆಚ್ಚವನ್ನು ಸೇರಿಸಿ 10.25 ರಿಕವರಿ ಇರ್ತಕ್ಕಂಥ ಕಬ್ಬಿಗೆ ಒಂದು ಮೆಟ್ರಿಕ್ ಟನ್ಗೆ 3,550 ಕೋಟಿ, ಸಾರಿ 50 ರೂಪಾಯಿ, 3,550 ರೂಪಾಯಿ
Metric ton.
ಸರಿ ಬರ್ಕೊಳ್ಳಿ, 3550
Per metric ton.
Per metric ton of sugar cane. 25-26ಕ್ಕೆ ತೀರ್ಮಾನ ಮಾಡಿದೆ.
Per ton, sir.
ಇದು 5/6 ನಿನ್ನೆನೇ ಹೇಳಿದ್ದೆ, 5/6/2025ರಲ್ಲಿ ತೀರ್ಮಾನ ಮಾಡಿ ಅದಕ್ಕೆ ಆದೇಶನೂ ಕೂಡ ಹೊರಡಿಸಿದೆ.
Per ton ಅನ್ಬೇಕಾಗಿತ್ತು, ಪರ್ ಮೆಟ್ರಿಕ್ ಟನ್.
ಕಳೆದ ಕೆಲವು ದಿನಗಳಿಂದ 30 ಅಕ್ಟೋಬರ್ 30, 2025 ಅಲ್ಲಿಂದ ರೈತರು FRP ಕೇಂದ್ರ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥದ್ದು ಸರಿಯಿಲ್ಲ ಅಂತೇಳಿ, ಇನ್ನೂ ಹೆಚ್ಚು ಕೊಡಬೇಕು ಅಂತೇಳಿ ಪ್ರತಿಭಟನೆ ಪ್ರಾರಂಭ ಮಾಡಿದ್ದಾರೆ. ಬೆಳಗಾವಿನಲ್ಲಿ, ಬಿಜಾಪುರದಲ್ಲಿ, ಬಾಗಲಕೋಟೆಯಲ್ಲಿ, ಹಾವೇರಿನಲ್ಲಿ
Gulbarga
ಮತ್ತು ಗುಲ್ಬರ್ಗಾದಲ್ಲಿ, ಇನ್ನು ಬೇರೆ ಜಿಲ್ಲೆಗಳಲ್ಲೂ ಕೂಡ ಪ್ರಾರಂಭ ಆಗಿದ್ದಾವೆ. ರಾಯಚೂರು ಜಿಲ್ಲೆಯಲ್ಲೂ ಕೂಡ,
ಕೂಡ, ಯಾದಗಿರಿ, ರಾಯಚೂರು.
ಯಾದಗಿರಿ, ರಾಯಚೂರು. ವಿಶೇಷವಾಗಿ ಬೆಳಗಾವಿ ರೈತರು ಹೆಚ್ಚು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆಯಲ್ಲಿ ನಿರತರಾಗಿದ್ದಂಥ ರೈತರಿಗೆ, ರೈತ ಮುಖಂಡರುಗಳಿಗೆ ಬೆಳಗಾವಿ ಜಿಲ್ಲಾಧಿಕಾರಿ ಮತ್ತು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಮಾತುಕತೆ ನಡೆಸಿದ್ದಾರೆ. ಆ ಮಾತುಕತೆಯಲ್ಲಿ ವಿಫಲ ಆದಮೇಲೆ ನಾನು HK ಪಾಟೀಲ್ರವ್ರನ್ನ ಕಳಿಸಿದ್ದೆ.
ಆಮೇಲೆ ಶಿವಾನಂದ ಶುಗರ್ ಮಿನಿಸ್ಟ್ರು ಇವರನ್ನು ಕಳಿಸಿದ್ದೆ.
ಇವರು ದಳವಾಯಿ ಅವರು,
ಆಮೇಲೆ ದಳವಾಯಿಯವರು ನಮ್ಮ agriculture price commission Ashok Dalwai ಅವರನ್ನು ಕಳಿಸಿದ್ದೆ.
agriculture commission, price commission chairman.
ರೈತ DC ಮತ್ತು SP of Belgaum ಅವರು ಮಾತುಕತೆ ನಡೆಸಿದ್ದಾರೆ ರೈತರ ಜೊತೆಯಲ್ಲಿ. ಆ ಮಾತುಕತೆ ನಂತರ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಂಥ ಸ್ಥಳಕ್ಕೆ ಹೋಗಿ 10.25 ರಿಕವರಿ ಇರ್ತಕ್ಕಂಥದ್ದಕ್ಕೆ, ಯಾಕಂತಂದರೆ 3,000 ಕೊಡಲಿಕ್ಕೆ ಶುಗರ್ ಫ್ಯಾಕ್ಟ್ರಿ ಒಪ್ಕೊಂಡಿದ್ರು, ಹೋದ ವರ್ಷ ಕೊಟ್ಟಿದ್ದಷ್ಟಕ್ಕೆ ಒಪ್ಕೊಂಡಿದ್ರು.
ಹೋದ ವರ್ಷ ಕೊಟ್ಟಿದ್ದು.
10.25ಕ್ಕೆ 3,100 ರೂಪಾಯಿ ಆಫರ್ ಮಾಡಿದ್ದಾರೆ. 10.25% ರಿಕವರಿಗೆ 3,100 ರೂಪಾಯಿ ಆಫರ್ ಮಾಡಿದ್ದಾರೆ. 11.25, ಶೇಕಡ 11.25 ಈ ಇದಕ್ಕೆ ಕಬ್ಬಿನ ರಿಕವರಿ ಅಷ್ಟಿರೋದಕ್ಕೆ 3,200 ರೂಪಾಯಿನ ಮಾಡಿದ್ದಾರೆ. ಇದನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ಎಲ್ಲ ಶುಗರ್ ಫ್ಯಾಕ್ಟ್ರಿ ಓನರ್ಸ್ ಜೊತೆ ಮಾತಾಡಿದ್ದಾರೆ. ಬೆಳಗಾಂನವರು,
ಸೀಮಿತ
ಬೆಳಗಾಂ ಸೀಮಿತ,
ಬೆಳಗಾಂ ಡಿಸ್ಟ್ರಿಕ್ಟ್.
ಬೆಳಗಾಂ ಜಿಲ್ಲೆಯಲ್ಲಿರ್ತಕ್ಕಂಥ ಹೆಚ್ಚು ಶುಗರ್ ಫ್ಯಾಕ್ಟ್ರಿಗಳಿರತಕ್ಕಂಥದ್ದೇ ಬೆಳಗಾಂ ಜಿಲ್ಲೆಯಲ್ಲಿ 28.
28.
ಅವ್ರ ಜೊತೆ ಎಲ್ಲ ಮಾತಾಡಿದ್ದಾರೆ. ಮಾತಾಡಿ 3,200 ರೂಪಾಯಿ ಅಂತೇಳಿ ಆಫರ್ ಮಾಡಿದ್ದಾರೆ. ಅದಕ್ಕೆ ಪ್ರತಿಭಟನಾ ನಿರತ ರೈತರು ಒಪ್ಪಿಲ್ಲ.
ಎಚ್ ಕೆ ಪಾಟೀಲರು ಹೋಗಿ ಕರೆದಾಗಲೂ ಕೂಡ ಅವರು ಒಪ್ಪಿಲ್ಲ. ಇವರು ಹೋಗಿ ಸರ್ಕಾರದ ಪರವಾಗಿ ಹೋಗಿ ರೈತರ ಜೊತೆ ಮಾತಾಡಿ, ರೈತರನ್ನು ನನ್ನ ಜೊತೆ ಮಾತಾಡೋಕ್ಕೆ ಕರೆದರೂ ಆಮಂತ್ರಣ ಕೊಟ್ಟರೂ ಕೂಡ ಒಪ್ಪಿಲ್ಲ. ಆಮೇಲೆ ಶಿವಾನಂದ ಅವರು ಅದ್ರ ನೆಕ್ಸ್ಟ್ ಡೇ ಹೋಗಿದ್ದರು, ಶುಗರ್ ಫ್ಯಾಕ್ಟ್ರಿಯವರು, ಶುಗರ್ ಮಿನಿಸ್ಟ್ರು.
Minister.
ಆಮೇಲೆ ಅಶೋಕನೂ ಕೂಡ ಹೋಗಿದ್ದರು,
Dalwai.
Ashok Dalwai. ಆಗಲೂ ಕೂಡ ರೈತರು ಒಪ್ಪಿಲ್ಲ. ಆಮೇಲೆ ಅಶೋಕನೂ ಕೂಡ ಹೋಗಿದ್ದರು,
Dalwai.
Ashok Dalwai. ಆಗಲೂ ಕೂಡ ರೈತರು ಒಪ್ಪಿಲ್ಲ. ನನಗೆ ಬಂದು ತಿಳಿಸಿದ ಮೇಲೆ ಎಚ್ ಕೆ ಪಾಟೀಲರು ಮತ್ತು ಶಿವಾನಂದ ಪಾಟೀಲರು ಮತ್ತು
ಸತೀಶ್.
ಸತೀಶ್ ಜಾರಕಿಹೊಳಿ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನಾನು ಕೂಡಲೇ ನಿನ್ನೆ ಕ್ಯಾಬಿನೆಟ್ ಕರೆದಿದ್ದು, ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ನಿಮಗೂ ಕ್ಯಾಬಿನೆಟ್ನಲ್ಲಿ ಏನು ಚರ್ಚೆ ಆಯಿತು ಅನ್ನೋದ್ರ ಬಗ್ಗೆ ನಿನ್ನೆ ಹೇಳಿದ್ದೀನಿ, ಪ್ರಸ್ತಾಪ ಮಾಡಿದ್ದೀನಿ. ಮತ್ತೆ ನಾನು ಅದನ್ನು ಪುನರುಚ್ಚಾರ ಮಾಡೋಕ್ಕೆ ಹೋಗಲ್ಲ. ನಿನ್ನೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿದ ಮೇಲೆ ಇವತ್ತು ನಿನ್ನೆನೇ ತೀರ್ಮಾನ ಮಾಡಿದ್ದೀವಿ, ಶುಗರ್ ಫ್ಯಾಕ್ಟ್ರಿ ಓನರ್ಸ್ನ ಕರೆದು ಚರ್ಚೆ ಮಾಡಬೇಕು ಮತ್ತು ರೈತ ಪ್ರತಿನಿಧಿಗಳನ್ನು ಕರೆದು ಚರ್ಚೆ ಮಾಡಬೇಕು, ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀಬೇಕು ಅಂತಲೂ ಕೂಡ ತೀರ್ಮಾನ ಮಾಡಿದ್ದೀವಿ. ನಿನ್ನೆನೇ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ. ಇವತ್ತು 11:30ರಿಂದ ರೈತ ಪ್ರತಿನಿಧಿಗಳ ಜೊತೆಯಲ್ಲಿ ಮತ್ತು ಸಕ್ಕರೆ ಕಾರ್ಖಾನೆಗಳ ಮಾಲೀಕರುಗಳ ಜೊತೆಯಲ್ಲಿ ಈವರೆಗೂ ಮಾತಾಡಿದ್ದೇನೆ, ಚರ್ಚೆ ಮಾಡಿದ್ದೀವಿ, ನಾವೆಲ್ಲ ಚರ್ಚೆ ಮಾಡಿದ್ದೀವಿ.
ರೈತರ ಪ್ರತಿನಿಧಿಗಳು ಅವ್ರ ಸಮಸ್ಯೆಗಳನ್ನು ಪ್ರಸ್ತಾಪ ಮಾಡಿದ್ದಾರೆ.
Video conference, video conference.
Video conference ಕೂಡ ಅರೇಂಜ್ ಮಾಡಿತ್ತು.
ಎಲ್ಲ DCಗಳು, ರೈತರು ಕೂಡ.
ಆಮೇಲೆ ಜಿಲ್ಲಾಧಿಕಾರಿಗಳು ಬೆಳಗಾವಿಯವರು,
ಗುಲ್ಬರ್ಗ,
ಗುಲ್ಬರ್ಗಾದವರು, ರಾಯಚೂರಿನವರು, ಬಾಗಲಕೋಟೆಯವರು ಎಲ್ಲರ ಜೊತೆಲೂ ಕೂಡ ಮಾತಾಡಿದ್ದೀನಿ.
ಅಲ್ಲಿ ರೈತ ಪ್ರತಿನಿಧಿಗಳು.
ಅಲ್ಲಿ DCಗಳ ಜೊತೆಯಲ್ಲಿ ರೈತ ಪ್ರತಿನಿಧಿಗಳು ಅವ್ರ ಜೊತೆಯಲ್ಲೂ ಮಾತಾಡಿದ್ದೀನಿ. ಅವ್ರದ್ದೆಲ್ಲ ಅಭಿಪ್ರಾಯಗಳನ್ನು ಕೇಳಿದ ಮೇಲೆ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಕೆಲವು ಸಮಸ್ಯೆಗಳನ್ನು ಹೇಳಿದ್ರು, ರಾಜ್ಯ ಸರ್ಕಾರದಿಂದ ಆಗಬೇಕಾಗಿ. ನಾನು ಅದಕ್ಕೆ ಒಂದು ಮೀಟಿಂಗ್ ಮಾಡೋಣಪ್ಪ, ಚರ್ಚೆ ಮಾಡಿ, ಅದಕ್ಕೆ ಚರ್ಚೆ ಮಾಡಿ ಏನು ಪರಿಹಾರ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಮಾಡೋಣ ಅಂತ ಹೇಳಿದ್ದೀನಿ. ರೈತರು ಅವ್ರ ಸಮಸ್ಯೆಗಳನ್ನು ಹೇಳಿದ್ದಾರೆ. ನಮಗೆ 3500 ಕೊಟ್ಟರೆ ಇದಲ್ಲದೇ H&T harvesting and transport cost ಅಲ್ಲದೆ 3500 ಕೊಡಬೇಕು ಅಂತ ಅವರು ಅಭಿಪ್ರಾಯ ವ್ಯಕ್ತ ಮಾಡಿದರು. 3200 ರೂಪಾಯಿಗೆ TC 11.25 ಇಳುವರಿಗೆ ಒಪ್ಕೊಂಡಿದ್ರು. ಅದಕ್ಕೆ ನಾನು ಇವತ್ತು ಚರ್ಚೆ ಆದಮೇಲೆ ಅಂತಿಮವಾಗಿ ಒಂದು ತೀರ್ಮಾನ ಮಾಡಿ
ರೈತರು ಒಪ್ಕೊಂಡಿದ್ದಾರೆ, welcome ಮಾಡಿದ್ದಾರೆ.
ಕೇಂದ್ರ ಸರ್ಕಾರ ಸಮಸ್ಯೆ, ಕೇಂದ್ರ ಸರ್ಕಾರ ಸಮಸ್ಯೆ, ಕೇಂದ್ರ ಸರ್ಕಾರದ್ದು ಕೆಲವು ವಿಚಾರಗಳು ಕೇಂದ್ರ ಸರ್ಕಾರ ಜೊತೆ.
ಕೇಂದ್ರ ಸರ್ಕಾರದ ಸಮಸ್ಯೆಗಳನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ಮುಂದೆ ಇರ್ತಕ್ಕಂಥ ಸಮಸ್ಯೆಗಳು ಈಗ for example MSP sugar 31 ರೂಪಾಯಿ ನಿಗದಿ ಮಾಡಿದರು, ಅದನ್ನು 41 ರೂಪಾಯಿ ಮಾಡಬೇಕು ಅಂತಕ್ಕಂಥದ್ದನ್ನು ಪ್ರಸ್ತಾಪ ಮಾಡಿದ್ದಾರೆ.
MSP, ethanol
ಆಮೇಲೆ ethanol ಅಲೊಕೇಶನ್ನು ಅದನ್ನು ಮಾಡಬೇಕು ಅಂತ ಹೇಳಿದ್ದಾರೆ.
ethanol allocation,
ಮತ್ತು ರಫ್ತು ಆಗ್ತಾ ಇತ್ತಲ್ಲ,
export
1 million lakh ton,
10 lakh ton, 10 lakh metric ton permission ಕೊಟ್ಟಾರೆ.
10 lakh.
ಅದೇ 10 ಲಕ್ಷ ಅಂದರೆ 10 ಲಕ್ಷ ಅಂದರೆ 1 ಮಿಲಿಯನ್,
ಹಾಂ, ಒಂದು.
1 ಮಿಲಿಯನ್ ಮಾಡಬೇಕು. ಅದನ್ನು 20 ಲಕ್ಷದ ಕೊಂಡೊಯ್ಯಬೇಕು ಅಂತಕ್ಕಂಥದ್ದನ್ನು 20 ಲಕ್ಷ ಅವಕಾಶ ನಮಗೆ ರಫ್ತು ಮಾಡ್ತಕ್ಕಂಥದ್ದನ್ನು 20 ಲಕ್ಷ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಅದಕ್ಕೆಲ್ಲ ಒಂದು ನಿಯೋಗ ಹೋಗೋಣಪ್ಪ, sugar factory, I mean sugar factory owners, ಅವರ ಪ್ರತಿನಿಧಿಗಳು ಮತ್ತು ಎಲ್ಲ ರಾಜಕೀಯ ಪಕ್ಷದ ಮುಖಂಡರುಗಳು, ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು ಹೋಗೋಣ, ಪ್ರೈಮ್ ಮಿನಿಸ್ಟರ್ನ ಮತ್ತು ಸಂಬಂಧಪಟ್ಟಂಥ ಮಂತ್ರಿಗಳನ್ನ ಭೇಟಿ ಮಾಡೋಣ, ಅವರಿಗೆ ಒತ್ತಾಯ ಮಾಡ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳಿದ್ದೀನಿ.
ಲೋಕಸಭಾ ಸದಸ್ಯ.
ಅದಕ್ಕೆ ಎಲ್ಲರೂ ಒಪ್ಕೊಂಡಿದ್ದಾರೆ. ಅಂತಿಮವಾಗಿ ಎಲ್ಲ ಶುಗರ್ ಫ್ಯಾಕ್ಟ್ರಿಗಳಿಗೆ ಅನ್ವಯ ಆಗೋ ರೀತಿಯಲ್ಲಿ 3200 ರೂಪಾಯಿ ಒಂದು ಮೆಟ್ರಿಕ್ ಟನ್ಗೆ ಏನು ಒಪ್ಪಂದ ಮಾಡ್ಕೊಂಡಿದ್ರು ಬೆಳಗಾಂನವರು, ಅದ್ರ ಜೊತೆಗೆ 50 ರೂಪಾಯಿಯನ್ನು ಶುಗರ್ ಫ್ಯಾಕ್ಟ್ರಿ ಮಾಲೀಕರುಗಳು ಕೊಡ್ತಕ್ಕಂಥದ್ದು, ಇನ್ನು 50 ರೂಪಾಯಿಯನ್ನು ಸರ್ಕಾರ ಕೊಡ್ತಕ್ಕಂಥದ್ದು. ಸುಮಾರು 6 ಎಷ್ಟು
600, 6 ಲಕ್ಷ,
6 ಲಕ್ಷನ 600 ಲಕ್ಷನ
600, 600 ಕೋಟಿ.
600 ಕೋಟಿ, 600 ಕೋಟಿ ಒಟ್ಟು 3300 ಆಗುತ್ತೆ.
ಕ್ರಷ್ ಆಗೋದು 6 ಕೋಟಿ
ಅದು ಮೊದಲೇ ಕೇಳಿ.
ಸರ್, 6 ಕೋಟಿ 70 ಲಕ್ಷ ಟನ್ನು ಸರ್.
3300
ಅಷ್ಟಾಗೋದಿಲ್ಲ, 6 ಕೋಟಿ ಆಗ
3300 ರೂಪಾಯಿ.
ಸುಮಾರು 6 ಕೋಟಿಗಿಂತ ಹೆಚ್ಚಾಗ್ಬೋದು.
6 ಕೋಟಿ Ton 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 ton.
6 ಕೋಟಿ Ton metric ton sugar ಪ್ರತಿ ವರ್ಷ ಈ ವರ್ಷ ಉತ್ಪಾದನೆ ಆಗುತ್ತದೆ.
5 ಲಕ್ಷ, 5,40, 5 ಲಕ್ಷ.
ಕ್ರಷಿಂಗ್
ಅಲ್ಲ, ಕಳೆದ ವರ್ಷ 5 ಲಕ್ಷದ 25.
5 ಕೋಟಿ, 5 ಕೋಟಿ, 5
ಹಾಂ, ಯಾರ್ರೀ ಶುಗರ್ ಮಿನಿಸ್ಟ್ರು?
ಇಲ್ಲೇ ಇದೆ. 5.5
ಹಾಂ,
6
ಎಷ್ಟು?
sugar conversion.
5 5.
5.6.
ಈ ವರ್ಷ ಅಂದಾಜು ಎಷ್ಟು ಮಾಡಿದ್ದೀರಿ?
ಅಲ್ಲ ಅಲ್ಲ
ಹ್ಞೂ.
ಅಲ್ರಿ, ಒಂದು ಒಂದು ಫ್ಯಾಕ್ಟ್ರಿ ಅಷ್ಟು ಕ್ರಷಿಂಗ್ ಮಾಡ್ತಾರೆ.
ಇಲ್ಲ, ಕ್ರಷಿಂಗ್ಗೆ 7 ಲಕ್ಷ ಆಗ್ಬೇಕಾಗ್ತದೆ. 5 ಕೋಟಿ.
5.6 crore tons. ಹಾಂ,
5.64 sir last year ಆಗಿದೆ ಸರ್.
This year we are expecting 6.64.
6 crores.
ಹೋದ ವರ್ಷ 5.6 crore metric ton
5.4 sugar conversion ಆಗಿದೆ.
sugar convert ಆಗಿತ್ತು, ಶುಗರ್ ಆಗಿತ್ತು, ಪ್ರೊಡ್ಯೂಸ್ ಆದದ್ದು ಶುಗರು. ಈ ವರ್ಷ ಸುಮಾರು 6 ಕೋಟಿಗೂ ಹೆಚ್ಚು ಮೆಟ್ರಿಕ್ ಟನ್ ಶುಗರ್ ಉತ್ಪಾದನೆ ಆಗ್ಬೋದು ಅಂತಕ್ಕಂಥ ಅಂದಾಜಿದೆ.
ಕಬ್ಬು ಕ್ರಷ್ ಆಗೋದು.
ಕ್ರಷ್.
ಕಬ್ಬು ಕ್ರಷ್ ಆಗೋದು ಅದು.
ಕಬ್ಬು ಕ್ರಷ್ ಆಗುತ್ತೆ, ಕ್ರಷಿಂಗ್.
ಕಬ್ಬು ನುರಿಯೋದು.
ಹಾಂ, ಸ್ವಲ್ಪ ಪರ್ಸೆಂಟೇಜ್ ಹೆಚ್ಚು ಬಂದ್ರೆ ಸಕ್ಕರೆ ಹೆಚ್ಚಾಗತ್ತೆ ರೀ ಅದು.
ಅದು ನೋಡಿ, ಅದನ್ನು ಇವ್ರ ಹತ್ರ ತಿಳ್ಕೊಂಡು ಬರ್ಕೊಳ್ಳಿ. ನಾನು ಹೇಳೋದು ನಿಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಇದಾಗ್ಬೋದು.
ಸರಿ ಹೇಳಿದ್ರಿ ಸರ್. ಅಲ್ಲ, ಕರೆಕ್ಟ್ ಹೇಳಿದ್ರಿ. ಕಬ್ಬು ಅದು.
ಶುಗರ್ ಡೈರೆಕ್ಟರು ಇದಾರಲ್ಲ, ಅವ್ರ ಹತ್ರ ತಿಳ್ಕೊಂಡು ಬರ್ಕೊಳ್ಳಿ ಕರೆಕ್ಟಾಗಿ.
ಅದು ಎಲ್ಲಿ
ಏ ನೋಡಪ್ಪ,
ರಿಕವರಿ ಜಿಲ್ಲೆಯಿಂದ ಜಿಲ್ಲೆ ಬೇರೆ ಇರುತ್ತೆ.
ಒಂದೊಂದು ಜಿಲ್ಲೆಗೂ ಒಂದೊಂದು ಥರ ಇದೆ. ಕಾವೇರಿ ಬೇಸಿನಲ್ಲಿ ಅಲ್ಲ, ಸಾರಿ, ಕೃಷ್ಣಾ ಬೇಸಿನಲ್ಲಿ ಒಂಥರ ಇದೆ, ಕಾವೇರಿ ಬೇಸಿನಲ್ಲಿ ಒಂಥರ ಇದೆ, ಆಮೇಲೆ ಮಲಪ್ರಭಾ ಬೇಸಿನಲ್ಲಿ ಒಂಥರ ಇದೆ, ಭೀಮಾ ಬೇಸಿನಲ್ಲಿ ಒಂಥರ ಇದೆ, ತುಂಗಭದ್ರಾ ಬೇಸಿನಲ್ಲಿ ಒಂಥರ ಇದೆ.
ಕಾವೇರಿ ಬೇಸನ್ನಲ್ಲಿ ಕಡಿಮೆ, ಭೀಮಾ ಬೇಸನ್ನಲ್ಲಿ.
ಡೀಟೇಲ್ಸ್ ಎಲ್ಲ ಸರ್ಕಾರಿ ಆದೇಶದೊಳಗೆ ಬರ್ತದೆ.
ಅದಕ್ಕೆ ಇವೆಲ್ಲ ಡೀಟೈಲ್ ಹೇಳ್ತೀನಿ, ಸ್ವಲ್ಪ ಡೀಟೈಲಾಗಿ ಸರ್ಕಾರಿ ಆಜ್ಞೆಯಲ್ಲಿ ಮಾಡ್ತೀವಿ.